ಹಲವಾರು ರಸ್ತೆಗಳನ್ನ ಇಂಪ್ರೂವ್ಮೆಂಟ್ ಮಾಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಕರ್ವ್ಸ್ ಇರ್ಬೋದು ಅಥವಾ ವೈಡನಿಂಗ್ ಮಾಡೋದಿರ್ಬೋದು, ಇದನ್ನೆಲ್ಲ ಮಾಡಿ ಇವತ್ತು ಸುಮಾರು 2016-17ರಲ್ಲಿ 162 ಆಕ್ಸಿಡೆಂಟ್ ಇತ್ತು. ಇವತ್ತು 34% ಈಗ ಡಿಕ್ರೀಸ್ ಆಗಿದೆ, 107ಕ್ಕೆ ಬಂದಿದೆ. ಈ ಸಾರಿ ಡೆತ್ತು 49 ಇದೆ. ಮುಂದಕ್ಕೆ ಇನ್ನೂ 20ಕ್ಕೆ ತರಬೇಕು ಅಂತ ಮಾಡ್ತಾಯಿದ್ದೀವಿ. 20 ಆಗಿದೆ, 60% ಕಮ್ಮಿ ಆಗಿದೆ. ನೆಕ್ಸ್ಟ್ ಅನದರ್ 2-3 ಇಯರ್ಸಲ್ಲಿ ಇನ್ನೂ 0% ಮಾಡಬೇಕು ಅಂತೇಳಿ ರೋಡ್ ಸೇಫ್ಟಿ ಬಗ್ಗೆ ಇವತ್ತು ಒಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಉದ್ಘಾಟನೆ ಮಾಡ್ತಾರೆ. ಇವತ್ತು ಬೀದಿ ನಾಟಕ ಇರ್ಬೋದು, ಮತ್ತು ವಿಡಿಯೋದಲ್ಲಿ ಏನು ಆಕ್ಸಿಡೆಂಟ್ ಆದ ತಕ್ಷಣ ಯಾವ ರೀತಿ ನಾವು ಜನನ ಸೇವ್ ಮಾಡಬೇಕು, ಅವರ ಇದನ್ನು ರಕ್ಷಣೆ ಮಾಡಬೇಕು, ಪ್ರಾಣಕ್ಕೆ ಪ್ರಾಣ ರಕ್ಷಣೆ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ವಿಡಿಯೋನು ತಾವು 60 ನಿಮಿಷದ ವಿಡಿಯೋ 2 ಕ್ಯಾಸೆಟ್ ಇದೆ. ಮತ್ತು ಬೀದಿ ನಾಟಕ ಇದನ್ನೆಲ್ಲ ಮಾಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಅದು ವರ್ಲ್ಡ್ ಬ್ಯಾಂಕ್ ಅಸಿಸ್ಟೆಂಟ್ ಇದೆ. ಅದರಲ್ಲಿ ಈ ಸಾರಿ ಸುಮಾರು KCF 3ನಲ್ಲಿ ಸುಮಾರು ಎಷ್ಟು ಕಿಲೋಮೀಟ್ರ್ ಇವತ್ತು 416 ಕಿಲೋಮೀಟ್ರು, ಮತ್ತು 4ಅಲ್ಲಿ ಬೇರೆ ತಾಗ್ತಾಯಿದ್ದೀವಿ. ಈಗ SHಲ್ಲಿ ಒಂದು 4,500 ಕಿಲೋಮೀಟ್ರ್ ರಸ್ತೆಗಳನ್ನ ತಾಗ್ತಾಯಿದ್ದೀವಿ ಈ ವರ್ಷ. ಇವು ರಾಜ್ಯದಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ PWDಯಿಂದ ಹಲವಾರು ಕಾರ್ಯಕ್ರಮಗಳನ್ನ ಕರೂಸು ಮತ್ತು ಇದನ್ನು ಸೈಡ್ ವೈಡನಿಂಗು, ಪಾರ್ಕಿಂಗು ಎಲ್ಲ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ.
ವೈಡನಿಂಗ್, ಪಾರ್ಕಿಂಗ್.
ಸರ್, ಏನು ಈಗ ಮಾಡ್ತಿದ್ದೀರಿ ಎಲ್ಲ ಸರಿ ಅಂತ, ಬಟ್ belgavi ದಲ್ಲಿ ಅಸಮಾಧಾನ ಏನಂದರೆ ಕೆಶಿಫ್ ಕಚೇರಿನ ಇಲ್ಲಿಂದ ಶಿಫ್ಟ್ ಮಾಡಿದ್ರಿ ಅಂತ.
ಯಾವುದು ಮಾಡಿಲ್ವಲ್ಲ, ಇಲ್ಲೇ ಇದೆಯಲ್ಲ ಕೆಶಿಫ್ ಕಚೇರಿ, ಅದು ಸುಮ್ಮನೆ ಇಲ್ಲೇ ಇದೆಯಲ್ರಿ.
ಸರ್, ಶಿಫ್ಟ್
ಸ್ಥಳಾಂತರ ಬೇಡ ಅಂದಮೇಲೆ ಅಲ್ಲೇ ಇಟ್ಟಿದ್ದೀನಿ. ಎಲ್ಲಿ ಎಲ್ಲಿಗೆ ಯಾರು ಇಲ್ಲ,
ಫರ್ನಿಚರ್ಸ್ ಕೆಲವೊಂದು ತೊಗೊಂಡು ಹೋಗಿದ್ದಾರೆ ಸರ್, ಸ್ಟಾಫ್ಸ್ ಎಲ್ಲ ತೊಗೊಂಡು ಹೋಗಿದ್ದಾರೆ
ಸಬ್ ಡಿವಿಷನ್ ಇದೆ ಸರ್.
ಎಲ್ಲ ಡಿವಿಷನ್ ಎಲ್ಲಿ ಏನೋ ಬೇರೆ ಕಡೆ ಹೋಗಿದೆಯಾ
sir. Sub divisional, divisional officer, division
sub division ಇದೆ, Division ಇಲ್ಲಿ ಕೆಲಸ ಇಲ್ಲ ಸರ್.
division? ಎಲ್ಲಿ ನಾವೇನು ಆಸ್ತಿಗೆ ಶಿಫ್ಟ್ ಮಾಡಲಿಲ್ಲ, ಕ್ಯಾನ್ಸಲ್ ಮಾಡಿಲ್ಲ
ಕೆಲಸ ಇಲ್ಲ ಇಲ್ಲಿ,
ಇಲ್ಲ ಸರ್, ಡಿವಿಷನಲ್ ತೆಗ್ದಿದ್ದೀರಿ ಇಲ್ಲಿಂದ.
ರೇ.
ಕೆಲಸ ಇಲ್ಲ ಸರ್.
ಕೆಲಸ ಇಲ್ದೋದ್ರೆ ಬೇರೆ ಕಡೆ ಹೋಗುತ್ತೆ, ಹಾಸನಿಗೆ ಶಿಫ್ಟ್ ಮಾಡಿಲ್ಲ, ಗೊತ್ತಾಯ್ತಾ?
ಹಾಂ ಸರ್,
ಸ್ಪೆಷಲ್ ಸಬ್ ಡಿವಿಷನ್ ಅಂದರೆ ಎಲ್ಲಿ ಕೆಲಸ ಇರುತ್ತೆ ಅಲ್ಲಲ್ಲಿ ಹೋಗ್ತಾ ಇರುತ್ತೆ ಅದು.
ಹಾಂ
ನಾವೇ ನಮಗೆ ತಾಳಲಿಲ್ಲ. ಯಾವಾಗ ನೀವು ಇದು ಮಾಡಿದ್ರಿ ಅಲ್ಲೇ ಡ್ರಾಪ್ ಮಾಡಿ
ಹಾಂ ಸರ್.
ಪರ್ಮನೆಂಟ್ ಇಲ್ಲ ಸರ್.
ಅದು ಎಲ್ಲಿಗೆ ಹೋಗುತ್ತೆ ಅಲ್ಲಿಗೆ ಹೋಗುತ್ತೆ. ಕೆಲಸ ಎಲ್ಲಿ KCF ಕೆಲಸಗಳಿರುತ್ತೆ ಅಲ್ಲಿಗೆ ಹೋಗುತ್ತೆ.
ಸರ್, ಇನ್ನೂ ರಾಜ್ಯ ಹೆದ್ದಾರಿಗಳು ಈ ಭಾಗದಲ್ಲಿ ಆಗಬೇಕು ಅಂತ ಸರ್.
ಅದನ್ನು ಸಾಕಷ್ಟು ಈ ರಾಜ್ಯದಲ್ಲಿ ಸುಮಾರು ಕಳೆದ 5 ವರ್ಷದಲ್ಲಿ 17,000 ಕೋಟಿ ಹಣ ಕೊಟ್ಟಿದ್ದೀವಿ. ಈ ವರ್ಷವೂ ಈ ಭಾಗದಲ್ಲಿ ಸುಮಾರು 3,700 ಕೋಟಿ ಹಣ ಇವತ್ತು ಮಾಡ್ತಾಯಿದ್ದೀವಿ.
ಲಾಸ್ಟ್ ಟೈಮ್ ಒಂದು ಮುಧೋಳದಿಂದ ನಿಪ್ಪಾಣಿ ಚಿಕ್ಕೋಡಿವರೆಗೂ ಒಂದು ಕಾರಿಡಾರ್ ಆಯ್ತು ಸರ್.
ಇವತ್ತು ಒಂದು
ಹಾಂ ಸರ್,
ಸಂಕೇಶ್ವರ ಟು
ಸಂಕೇಶ್ವರ್.
ಬಿಜಾಪುರಕ್ಕೆ 200 ಕೋಟಿ ರೂಪಾಯಿ ರಸ್ತೆ ಇವತ್ತು ಕೆಲಸ ತಗೊಂಡು.
ಜತ್ಜಾಂಬುಡಿ ಮಾಡ್ತಿದ್ದೀವಿ ಸರ್.
ಈ ವರ್ಷ ನನಗೆ ಕೊಟ್ಟಿರೋ ಈ ವರ್ಷದ ನ್ಯಾಷನಲ್ ಹೈವೇ ಗ್ರ್ಯಾಂಟಲ್ಲಿ 750 ಕೋಟಿ ಗ್ರ್ಯಾಂಟ್ ಇತ್ತು. ಅದರಲ್ಲಿ 550 ಕೋಟಿ ಸಿಗಂದೂರು ಬ್ರಿಡ್ಜು, ಶಿವಮೊಗ್ಗದ ಹತ್ರ ಸಾಗರಕಟ್ಟೆ 550 ಕೋಟಿ ಸಿಗಂದೂರು ಬ್ರಿಡ್ಜು, 200 ಕೋಟಿ ಸಂಕೇಶ್ವರ ಟು Bijapur ಆ ರಸ್ತೆ
Vijayapura.
ಸಂಕೇಶ್ವರ ಟು.
200 ಕೋಟಿ. Belagavi Khanapur 4 line ರಸ್ತೆ.
ಆಮೇಲೆ belgavi ಯರಗಟ್ಟಿ ರಸ್ತೆ ಅಪ್ರೂವಲ್ ಆಗಿ ಭಾಳ ದಿವಸ ಆಯಿತು, ಬಟ್ ಇನ್ನೂವರೆಗೂ ಆಗ್ತಿಲ್ಲ ಸರ್ 4 ಲೈನ್.
belgavi Yaragatti ರಸ್ತೆ ಏನಾಗಿದೆ?
DPR ಮಾಡ್ತಾರೆ NHA.
DPR ಮಾಡ್ತಾಯಿದ್ದಾರೆ NHR national highway.
Sir ಇನ್ನೊಂದು
sir, ಈಗ ಸಭಾಪತಿ ಸ್ಥಾನದ ವಿಚಾರವಾಗಿ JDS ನಲ್ಲಿ ಅಸಮಾಧಾನ ಉಂಟಾಗಿರುವಂತದ್ದು, ಪ್ರಮುಖವಾಗಿ ಎಫೆಕ್ಟ್ CM ಅಂತ ಹೊರಟ್ಟಿಯವರೇ ಹೇಳಿದ್ದಾರೆ ಸರ್ ಮಾತನ್ನ.
ನಮ್ಗೆ ಯಾವುದು ಸರ್ ನೋಡಿ, ನಮಗೆ ರೇ ತಡೀರಿ, ನಮ್ಗೆ ಯಾವುದು ಅಸಮಾಧಾನ ಇಲ್ಲ. ಉತ್ತರ ಕರ್ನಾಟಕದ SR Patil ಅವರು ನಿಲ್ತಾರೆ ಅಂದರು, ದೇವೇಗೌಡರು ಇದ್ದರು, ಆಯ್ತಪ್ಪ ಅವ್ರು ಹಿರಿಯರಿದ್ದಾರೆ, SR Patil ಉತ್ತರ ಕರ್ನಾಟಕದವರು ಕೊಡಿ ಅಂತ ದೇವೇಗೌಡರು ನಮಗೆ ಪಾರ್ಟಿಯಿಂದ ಯಾರೂ ಹಾಕಬೇಡಿ ಅಂತ ಹೊರಟ್ಟಿಯವ್ರಿಗೂ ಹೇಳಿದರು, kumaraswamy ಹೇಳಿದರು. ಅದರಿಂದ ನಮ್ಮ ಪಾರ್ಟಿಯವ್ರು ಯಾರೂ ಹಾಕಲಿಲ್ಲ.
ಅಲ್ಲ, congress ಅವ್ರು ಹೇಳಿದಕ್ಕೆಲ್ಲ ಎಫೆಕ್ಟ್ ತರ CM ಸ್ವಾತಂತ್ರ್ಯ ಕಿತ್ಕೊಂಡಿದ್ದಾರೆ ಅಂತ ಹೊರಟ್ಟಿಯವರೇ ನೇರವಾಗಿ ಹೇಳಿದ್ದಾರೆ ಸರ್, ನಿಮ್ ಪಕ್ಷದವರು ಹೇಳಿದ್ದಾರೆ.
ಅದು ಅದು ನಾವೇ ನೋಡ್ರಿ, ಅದು ಈಗ ಅದೆಲ್ಲ ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಲ್ಲ, ಹೊರಟ್ಟಿಯವ್ರನ್ನೇ ಕೇಳಿ.
ಸರ್ ಇನ್ನೊಂದು ಏನಾಗಿದೆ, congress ಅತೃಪ್ತ ಶಾಸಕರು ಸರ್ಕಾರಕ್ಕೆ ತಲೆನೋವಾಗಿದ್ದಾರೆ ಅಂತ.
ಅದೆಲ್ಲ ಏನು ನೀವು ಸುಮ್ಮನೆ ನೀವು ಮಾಧ್ಯಮದವರು ಇದು ಈಗ ರೇ ರೇ ಏನು ರೇ ತಡೆ ರೇ ಏನಾಗುತ್ತೆ ಅಂತ ನೀವು ಕಳೆದ ಅಯ್ಯೋ ಸ್ಟಾರ್ಟ್ ಆಗೋಯ್ತು ಡವ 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 ಅಂತ 10 ದಿನ ಆಯಿತು, 4 ದಿನ ಆದರೂ ಯಾವ ಡವನೂ ಇಲ್ಲ ಏನಿಲ್ಲ ನೋಡಿ.
ಇಲ್ಲ ಸರ್, ಇವತ್ತಿಂದ ರೆಸಾರ್ಟ್ ರಾಜಕಾರಣ
ಒಂದು ವಾರ ಕಳೆದ ಹೋತು.
ಇಲ್ಲ ಕ್ಯಾನ್ಸಲ್ ಮಾಡಲಿಲ್ಲ
ಕೆಲಸ ಇಲ್ಲ ಇಲ್ಲಿ,
ಇಲ್ಲ ಸರ್, ಡಿವಿಷನಲ್ ತೆಗೆದಿದ್ದೀರಿ ಇಲ್ಲಿಂದ.
ರೇ.
ಕೆಲಸ ಇಲ್ಲ ಸರ್,
ಕೆಲಸ ಇಲ್ದೋದ್ರೆ ಬೇರೆ ಕಡೆ ಹೋಗುತ್ತೆ, ಹಾಸನಿಗೆ ಶಿಫ್ಟ್ ಮಾಡಿಲ್ಲ, ಗೊತ್ತಾಯ್ತಾ?
ಹಾಂ ಸರ್,
ಸ್ಪೆಷಲ್ ಸಬ್ ಡಿವಿಷನ್ ಅಂದರೆ ಎಲ್ಲಿ ಕೆಲಸ ಇರುತ್ತೆ ಅಲ್ಲಲ್ಲಿ ಹೋಗ್ತಾ ಇರುತ್ತೆ ಅದು.
ಹಾಂ
ನಾವೇ ನಮಗೆ ತಾಳಲಿಲ್ಲ. ಯಾವಾಗ ನೀವು ಇದು ಮಾಡಿದ್ರಿ ಅಲ್ಲೇ ಡ್ರಾಪ್ ಮಾಡಿ
ಹಾಂ ಸರ್.
ಪರ್ಮನೆಂಟ್ ಇಲ್ಲ ಸರ್.
ಅದು ಎಲ್ಲಿಗೆ ಹೋಗುತ್ತೆ ಅಲ್ಲಿಗೆ ಹೋಗುತ್ತೆ. ಕೆಲಸ ಎಲ್ಲಿ KCF ಕೆಲಸಗಳಿರುತ್ತೆ ಅಲ್ಲಿಗೆ ಹೋಗುತ್ತೆ.
ಸರ್ ಇನ್ನೂ ರಾಜ್ಯ ಹೆದ್ದಾರಿಗಳು ಈ ಭಾಗದಲ್ಲಿ ಆಗಬೇಕು ಅಂತ ಸರ್.
ಅದನ್ನು ಸಾಕಷ್ಟು ಈ ರಾಜ್ಯದಲ್ಲಿ ಸುಮಾರು ಕಳೆದ 5 ವರ್ಷದಲ್ಲಿ 17,000 ಕೋಟಿ ಹಣ ಕೊಟ್ಟಿದ್ದೀವಿ. ಈ ವರ್ಷವೂ ಈ ಭಾಗದಲ್ಲಿ ಸುಮಾರು 3,700 ಕೋಟಿ ಹಣ ಇವತ್ತು ಮಾಡ್ತಾಯಿದ್ದೀವಿ.
ಲಾಸ್ಟ್ ಟೈಮ್ ಒಂದು ಮುಧೋಳದಿಂದ ನಿಪ್ಪಾಣಿ ಚಿಕ್ಕೋಡಿವರೆಗೂ ಒಂದು ಕಾರಿಡಾರ್ ಆಯ್ತು.
ಇವತ್ತು ಒಂದು ಸಂಕೇಶ್ವರದಿಂದ ಸಂಕೇಶ್ವರ ಟು
ಹಾಂ ಸರ್, ಸಂಕೇಶ್ವರ್
ಬಿಜಾಪುರಕ್ಕೆ 200 ಕೋಟಿ ರೂಪಾಯಿ ರಸ್ತೆ ಇವತ್ತು ಕೆಲಸ ತಗೊಂಡಿದೆ.
ಜತ್ ಜಾಂಬಡಿ ಮಾಡ್ತೀವಿ ಸರ್, ಜತ್ತು ಗೋಕಾಕ್
ಈ ವರ್ಷ ನನಗೆ ಕೊಟ್ಟಿರೋ ಈ ವರ್ಷದ ನ್ಯಾಷನಲ್ ಹೈವೇ ಗ್ರ್ಯಾಂಟಲ್ಲಿ 750 ಕೋಟಿ ಗ್ರ್ಯಾಂಟ್ ಇತ್ತು. ಅದರಲ್ಲಿ 550 ಕೋಟಿ ಸಿಗಂದೂರು ಬ್ರಿಡ್ಜು, ಶಿವಮೊಗ್ಗದ ಹತ್ರ ಸಾಗರಕಟ್ಟೆ 550 ಕೋಟಿ ಸಿಗಂದೂರು ಬ್ರಿಡ್ಜು, 200 ಕೋಟಿ ಸಂಕೇಶ್ವರ ಟು ಬಿಜಾಪುರ ಆ ರಸ್ತೆ
ವಿಜಯಪುರ.
ಸಂಕೇಶ್ವರ ಟು.
200 ಕೋಟಿ. Belagavi Khanapur 4 line ರಸ್ತೆ.
ಆಮೇಲೆ belgavi ಯರಗಟ್ಟಿ ರಸ್ತೆ ಅಪ್ರೂವಲ್ ಆಗಿ ಭಾಳ ದಿವಸ ಆಯಿತು, ಬಟ್ ಇನ್ನೂವರೆಗೂ ಆಗ್ತಿಲ್ಲ ಸರ್ 4 ಲೈನ್.
belgavi Yaragatti ರಸ್ತೆ ಏನಾಗಿದೆ?
DPR ಮಾಡ್ತಾರೆ NHA.
DPR ಮಾಡ್ತಾಯಿದ್ದಾರೆ NHR national highway.
Sir, ಈಗ ಸಭಾಪತಿ ಸ್ಥಾನದ ವಿಚಾರವಾಗಿ JDS ನಲ್ಲಿ ಅಸಮಾಧಾನ ಉಂಟಾಗಿರುವಂತದ್ದು,
Sir ಇನ್ನೊಂದು
ನಮ್ಗೆ ಯಾವುದು ಸರ್ ನೋಡಿ, ನಮಗೆ ರೇ ತಡೀರಿ, ನಮ್ಗೆ ಯಾವುದು ಅಸಮಾಧಾನ ಇಲ್ಲ.
ಪ್ರಮುಖವಾಗಿ ಎಫೆಕ್ಟ್ CM ಅಂತ ಹೊರಟ್ಟಿಯವರೇ ಹೇಳಿದ್ದಾರೆ ಸರ್ ಮಾತನ್ನ.
ಉತ್ತರ ಕರ್ನಾಟಕದ ಎಸ್.ಆರ್. ಪಾಟೀಲ್ ಅವರು ನಿಲ್ತಾರೆ ಅಂದರು. ದೇವೇಗೌಡರು ಇದ್ದರು, ಆಯ್ತಪ್ಪ ಅವ್ರು ಹಿರಿಯ ಇದ್ದಾರೆ, ಎಸ್.ಆರ್. ಪಾಟೀಲು ಉತ್ತರ ಕರ್ನಾಟಕದವರು ಕೊಡಿ ಅಂತ ದೇವೇಗೌಡರು ನಮಗೆ ಪಾರ್ಟಿಯಿಂದ ಯಾರೂ ಹಾಕಬೇಡಿ ಹೊರಟ್ಟಿಯವ್ರಿಗೂ ಹೇಳಿದರು, kumaraswamy ಅವ್ರಿಗೆ ಹೇಳಿದರು. ಅದರಿಂದ ನಮ್ಮ ಪಾರ್ಟಿಯವ್ರು ಯಾರೂ ಹಾಕಿಲ್ಲ.